Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವು rationcard ಹೊಂದಿದ್ದು ನಿಮ್ಗೆ ರೇಷನ್ ಸಿಗ್ತಾ ಇಲ್ಲ ಅಂದ್ರೆ ಡಿಸೆಂಬರ್ ನಿಂದ ಈ ಒಂದು ಬಿಪಿಎಲ್ rationcard ಫಲಾನುಭವಿಗಳಿಗೆ ರೇಷನ್ ಸಿಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಹಾಗಿದ್ರೆ ಇದರ ಸಂಪೂರ್ಣ ಮಾಹಿತಿ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ರಾಜ್ಯದ ಬಿಪಿಎಲ್ ಕಾರ್ಡ್ ಫಲಾನುಭವಿಗಳಿಗೆ ಡಿಸೆಂಬರ್ ನಿಂದ ರೇಷನ್ ಸಿಗ್ತಾ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಎಲ್ಲಾ ಪಡಿತರ ಕಾರ್ಡ್ಗಳನ್ನು ಮೊದಲಿನಂತೆ ಮುಂದುವರಿಸಲು ಆಹಾರ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಅಂದ್ರೆ ನವೆಂಬರ್ ಇಪ್ಪತ್ತೆಂಟರ ಒಳಗೆ ಬಿಪಿಎಲ್ ಪಡಿತದಾರರ ಪಡಿತದಾರರ ಸಮಸ್ಯೆ ಪರಿಹರಿಸಿ ಇಪ್ಪತ್ತೊಂಬತ್ತರಿಂದ ಪಡಿತರ ವಿತರಣೆ ಮಾಡಲು ಸೂಚನೆ ನೀಡಿದೆ ಎಂದು ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಅವರು ತಿಳಿಸಿದ್ದಾರೆ. ನೋಡಿದ್ರಲ್ಲ, ನವೆಂಬರ್ ಇಪ್ಪತ್ತೆಂಟರ ಒಳಗಡೆ ಎಲ್ಲಾನು ಸಮಸ್ಯೆ ಬಗೆಹರಿಸ್ಬಿಟ್ಟು ಆ ರೇಷನ್ ಅನ್ನ ವಿತರಿಸಿ ಅಂತ ಕೆ ಎಚ್ ಮುನಿಯಪ್ಪ ಅವರು ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಸಮಸ್ಯೆಯ ಕುರಿತು ಸರ್ಕಾರ ತೆಗೆದುಕೊಂಡ ನಿಲುವು ಏನು ಎಂಬ ನಿಲುವು ಏನು ಎಂಬ ಒಂದು ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರಾಜ್ಯದಲ್ಲಿ ಪದೇ ಪದೇ ಅಸಮರ್ಪಕ ಚೀಟಿ ವಿತರಣೆಯಿಂದ ಬಡವರ ಅಕ್ಕಿ ಅನರ್ಹ ವ್ಯಕ್ತಿಗಳ ಪಾಲಾಗುತ್ತಿದೆ ಎಂಬ ಆರೋಪಗಳು ಕೇಳಿ ಬರುತ್ತಿದ್ದವು. ಹೌದು, ರಾಜ್ಯದಲ್ಲಿ ಇವಾಗ ಬಿಪಿಎಲ್ ಕಾರ್ಡ್ ಆಗಿರ್ಬೋದು, ಎಪಿಎಲ್ ಕಾರ್ಡ್ ಆಗಿರ್ಬೋದು, ಆ ಏನಂದ್ರೆ ಅವರು ಸುಳ್ಳು ಮಾಹಿತಿಯನ್ನ ನೀಡಿ ಪಡ್ಕೊಂಡಿರ್ತಾರೆ. ಸೊ ಅಂತವ್ರಿಗೆ ಬಂದ್ಬಿಟ್ಟು ಪಡಿತರ ಹೋಗ್ತಾ ಇದೆ, ರೇಷನ್ ಎಲ್ಲ ಸಿಗ್ತಾ ಇದೆ, ನಮಗ್ ಸಿಗ್ತಾ ಇಲ್ಲ ಅನ್ನೋದೊಂದು ಕೇಳಿ ಬರ್ತಾ. ಸೊ ಈ ಒಂದು ಮಾಹಿತಿ ಕೇಳಿ ಬರ್ತಾ ಇದ್ದಾಗ ಇವಾಗ ಏನಾಗಿದೆ ಅಂತ ಅಂದ್ರೆ, ಅಂತವರ ಅನರ್ಹ rationcard ಅನ್ನ ರದ್ದುಗೊಳಿಸುವ ಭರದಲ್ಲಿ ಅರ್ಹ ಬಡವರ ಚೀಟಿಯನ್ನು ಅನರ್ಹಗೊಳಿಸಿತ್ತು. ಮೀನ್ಸ್ ಅಂತ rationcard ಅನ್ನ ರದ್ದುಗೊಳಿಸಬೇಕು ಅಂತ ಸರ್ಕಾರ ರದ್ದುಗೊಳಿಸಿದ್ರು. ಇವಾಗ ಬಡವರ ಚೀಟಿ ಕೂಡ, ಅಂದ್ರೆ ಬಡವರ ಪಡಿತರ ಚೀಟಿ ಕೂಡ ರದ್ದುಗೊಳಿಸ್ಬಿಟ್ಟಿದ್ರು. ಸೊ ನಂತರ ತೀವ್ರ ವಿರೋಧ ಬಂದ ಹಿನ್ನೆಲೆ ಇದೀಗ ಅರ್ಹರಿಗೆ ಆದ ಅನ್ಯಾಯ ತಡೆಯಲು ಸರ್ಕಾರ ಮುಂದಾಗಿದೆ. ನೋಡಿ, ಎಲ್ಲಾರು ನಮ್ದು rationcard ರದ್ದಾಗಿದೆ, ನಮ್ಗೆ ರೇಷನ್ ಸಿಗ್ತಾ ಇಲ್ಲ ಅಂತ ಒಂದು ಕೂಗನ್ನ ಕೇಳದ್ಮೇಲೆ ಸರ್ಕಾರ ಅರ್ಹರಿಗೆ ಮತ್ತೆ rationcard ಅನ್ನ ಕೊಡ್ಬೇಕು, ರೇಷನ್ ಅನ್ನ ಕೊಡ್ಬೇಕು ಅಂತ ತೀರ್ಮಾನ ಕೊಂಡಿ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಅನರ್ಹಗೊಂಡಿರುವ ತೆರಿಗೆ ಪಾವತಿದಾರರು ಮತ್ತು ಸರ್ಕಾರಿ ನೌಕರರ ಪಡಿತರ ಕಾರ್ಡ್ಗಳನ್ನು ಎಪಿಎಲ್ಗೆ ವರ್ಗಾಯಿಸಲಾಗುವುದು. ಅಂದ್ರೆ ಬಿಪಿಎಲ್ ಕಾರ್ಡ್ ಇರುತ್ತಲ್ವಾ, ಸೊ ಸರ್ಕಾರ ಕೆಲಸ ಮಾಡ್ತಿರ್ತಾರೆ ಅಂತವರೆಲ್ಲ ಬಿಪಿಎಲ್ ಕಾರ್ಡ್ ಬರ್ದಿರ ಅಂತವರ rationcard ನ ಬಂದ್ಬಿಟ್ಟು ಎಪಿಎಲ್ ಗೆ ಕನ್ವರ್ಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಕೆ ಎಚ್ ಮುನಿಯಪ್ಪ ಅವರು ಚರ್ಚಿಸಿದ್ದಾರಂತೆ. ಆದ್ರೆ ಅವರ ನಿರ್ದೇಶನದಂತೆ ಬಡವರ ಪಡಿತರ ಕಾರ್ಡ್ಗಳನ್ನು ಮೊದಲಿನಂತೆ ಮುಂದುವರಿಸಲಾಗುವುದು ಎಂದು ಆಹಾರ ಸಚಿವರು ಮಾಹಿತಿ ನೀಡಿದ್ದಾರೆ. ನೋಡಿದ್ರಲ್ವಾ, ಈಗಾಗಲೇ ರಾಜ್ಯದಲ್ಲಿ ಶೇಕಡ ತೊಂಬತ್ತರಷ್ಟು ಕಾರ್ಡ್ಗಳನ್ನು ಎಪಿಎಲ್ ನಿಂದ ಬಿಪಿಎಲ್ಗೆ ಮರುಸ್ಥಾಪಿಸಲಾಗಿದೆ. ರಾಜಧಾನಿಯಲ್ಲಿ ಶೇಕಡ ತೊಂಬತ್ತೈದರಷ್ಟು ಬಿಪಿಎಲ್ ಕಾರ್ಡ್ ಮರುಸ್ಥಾಪನೆಯಾಗಿದ್ದು, ಉಳಿದ ಕಾರ್ಡ್ ಸರಿಪಡಿಸಲು ಇನ್ನೆರಡು ದಿನ ಕಾಲಾವಕಾಶವಿದೆ. ಅಂದ್ರೆ ಇವಾಗ ಕನ್ವರ್ಟ್ ಮಾಡ್ತಿದಾರಲ್ಲ, ಸೊ ಅದಕ್ಕೋಸ್ಕರ ಕಾಲಾವಕಾಶವನ್ನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ತೆರಿಗೆ ಪಾವತಿದಾರರ ಅಂದ್ರೆ ಟ್ಯಾಕ್ಸ್ ಪೇಯರ್ಸ್ ಇರ್ತಾರಲ್ಲ, ಒಂದು ಲಕ್ಷದ ಒಂದು ಲಕ್ಷದ ಆರು ಸಾವಿರದ ನೂರ ಐವತ್ತೆರಡು ಬಿಪಿಎಲ್ ಕಾರ್ಡ್ಗಳನ್ನ ಕೂಡ ರದ್ದು ಮಾಡಲಾಗಿತ್ತು. ಸದ್ಯ ಈ ಒಂದು ಕಾರ್ಡ್ಗಳನ್ನ ಮತ್ತೆ ಕಾರ್ಯಗತ ಮಾಡಲಾಗಿದೆ. ನೋಡಿ, ಇಷ್ಟು ಕಾರ್ಡ್ ಅನ್ನ ರದ್ದು ಮಾಡಿದ್ರು ಮತ್ತೆ ಅದನ್ನ ಚಾಲನೆ ಮಾಡಬೇಕು ಅಂತ ರದ್ದು ಮಾಡಿರುವಂತ ಕಾರ್ಡ್ಗಳನ್ನ ಮತ್ತೆ ರಿಓಪನ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಆನಂತರ ಆಹಾರ ಇಲಾಖೆ ಮರುಪರಿಶೀಲನೆ ಮಾಡಲಾಗಿದೆ. ಮತ್ತೆ ಆಹಾರ ಇಲಾಖೆ ಚೆಕ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಈಗಾಗಲೇ ಆಹಾರ ಸರಬರಾಜು ಇಲಾಖೆ ನಿರ್ದೇಶಕರು, ಉಪನಿರ್ದೇಶಕರ ಲಾಗಿನ್ ಅಡಿಯಲ್ಲಿ ಕಾರ್ಡ್ ವರ್ಗಾವಣೆ ಮತ್ತು ಅರ್ಹ ಪಡಿತರದಾರರ ರದ್ದಾದ ಕಾರ್ಡ್ಗಳನ್ನ ಪುನಃಸ್ಥಾಪಿಸಲು ಅವಕಾಶ ನೀಡಲಾಗಿದೆ. ನೋಡಿದ್ರಲ್ಲ, ರದ್ದಾಗಿರುವಂತಹ ಕಾರ್ಡನ್ನ ಮತ್ತೆ ರೀ ಓಪನ್ ಅಂತಾನೆ ಹೇಳ್ಬೋದು. ಆತರ ಮಾಡ್ಬೇಕು ಅಂತ ಸರ್ಕಾರ ಒಂದು ಅವಕಾಶವನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. N I C means National Informatics Centre. ಇದರಲ್ಲಿ ಬಂದ್ಬಿಟ್ಟು ತಂತ್ರಾಂಶ ಎಕ್ಸ್ಪರ್ಟ್ಗಳ ಜೊತೆ ಆಹಾರ ಇಲಾಖೆ ಸಭೆ ನಡೆಸಿದ್ದು, ಬಿಪಿಎಲ್ ಕಾರ್ಡ್ ಮರುಪರಿಶೀಲನೆಗೆ ಇದ್ದ ತಾಂತ್ರಿಕ ಮತ್ತು ಕಾರ್ಡ್ಗಳಲ್ಲಿದ್ದ ದೋಷ ಸರಿಪಡಿಸಲು ಎಲ್ಲಾ ರೀತಿಯ ತಯಾರಿ ಮಾಡಿಕೊಳ್ಳುವಂತೆ ಅಧಿಕಾರಿಗಳಿಂದ ನಿರ್ದೇಶನವನ್ನ ಹೊರಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಯಾರೆಲ್ಲ ಬಿಪಿಎಲ್ ರೇಷನ್ ಕಾರ್ಡ್ ರದ್ದಾಗಿ ತಾವು ಬೇಸರವನ್ನ ವ್ಯಕ್ತಪಡಿಸಿರ್ತಾರಲ್ಲ, ಅಂದ್ರೆ ಬಡವರು ಬಂದ್ಬಿಟ್ಟು ನಮಗೂ ರದ್ದಾಗ್ಬಿಟ್ಟಿದೆ ಕಾರ್ಡು ಅಂತ ಬೇಸರವನ್ನ ವ್ಯಕ್ತಪಡಿಸಿರ್ತಿರಲ್ಲ, ಅಂತವ್ರಿಗೆಲ್ಲ ಇದು goodnews ಅಂತಾನೆ ಹೇಳ್ಬೋದು. ಯಾಕಂದ್ರೆ ರದ್ದಾಗಿರುವಂತಹ ಕಾರ್ಡ್ಗಳನ್ನ ಮತ್ತೆ ಅರ್ಹ ಫಲಾನುಭವಿಗಳಿಗೆ ರದ್ದಾಗಿರುವಂತಹ ಕಾರ್ಡ್ಗಳನ್ನ ಕೊಡ್ತಾ ಇದ್ದಾರೆ. ರದ್ದಾಗಿರೋದನ್ನ ಕ್ಯಾನ್ಸಲ್ ಮಾಡಿ ನಿಮ್ಗೆ ಕೊಡ್ತಾ ಇದ್ದಾರೆ ರೇಷನ್ ಡಿಸೆಂಬರ್ ನಿಂತ ಅಂತ ಹೇಳ್ಬೋದು. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ.